ಏನಾಯಿತು?
ನಮ್ಮ ಬಸವಪಟ್ಟಣ ಹೋಬಳಿಯ ಡಿ ಹೊಸಳ್ಳಿ ಗ್ರಾಮದಲ್ಲಿ ಸಂಜೆ 6 ಗಂಟೆಗೆ ಯಾವುದೋ ಒಂದು ನಾಯಿ ನಮ್ಮ ರೈತರು ಮತ್ತು ಮಕ್ಕಳ ಮೇಲೆ ದಾಳಿ ಮಾಡಿದೆ. ಈಗ ಮೂವರು ಮಕ್ಕಳು, ಇಬ್ಬರು ದೊಡ್ಡವರಿಗೆ ಗಂಭೀರವಾದ ಗಾಯಗಳನ್ನು ಅಟ್ಯಾಕ್ ಮಾಡಿ ಇವತ್ತು ಅವ್ರನ್ನ CG hospital ಕರ್ಕೊಂಬಂದಾರೆ. ನಮ್ಮಲ್ಲಿ ಬಸವಪಟ್ಟಣದಲ್ಲಿ ಒಂದು ಪ್ರಥಮ ಚಿಕಿತ್ಸೆ ತಗೊಂಡು ಈಗ ಇಲ್ಲಿ ನಮ್ಮ CG ಹಾಸ್ಪಿಟ್ಲಿಗೆ ಬಂದರು. ನನ್ನ ಗಮನಕ್ಕೆ ಬಂದ ತಕ್ಷಣ ಬಂದು ಅವರಿಗೆ ಕೂಡಲೇ ಅಲ್ಲಿ ನಮ್ಮ ಕ್ಯಾಜುಯಾಲಿಟಿಯಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಅವರನ್ನು ವಾರ್ಡಿಗೆ ಶಿಫ್ಟ್ ಮಾಡಿ ವಾರ್ಡಿಗೆ ಅಡ್ಮಿಷನ್ ಮಾಡಿಸಿದ್ದೀನಿ. ಅದ್ರ ಜೊತೆಗೆ ಅವ್ರಿಗೇನು ಕೊಡ್ತಕ್ಕಂಥ ನಾಯಿ ಕಡಿದ ಇಂಜೆಕ್ಷನ್ ಏನಿರ್ಬೋದು, ಟ್ರೀಟ್ಮೆಂಟ್ ಇರ್ಬೋದು, ಎಲ್ಲವನ್ನೂ ಉಚಿತವಾಗಿ ಹೊರಗಡೆ ಬರೀದೇ ರೀತಿಯಲ್ಲಿ ಅವ್ರಿಗೆ ಎಲ್ಲವೂ ಟ್ರೀಟ್ಮೆಂಟ್ ತರಿಸ್ಕೊಡೋಕನ್ನೋ ಸೂಚನೆಯನ್ನು ಸಹ ನಾನು ಸಂಬಂಧಪಟ್ಟ ಸೂಪ್ರೆಂಟ್ ಅವರಿಗೆ ಮತ್ತು RM ಅವರಿಗೆ ತಿಳಿಸಿದ್ದೇನೆ. ಯಾಕಂದರೆ ಆಗಲೇ ನಮಗೆ ಅವ್ರ ಪೇರೆಂಟ್ಸ್ ಎಲ್ಲ ನಮ್ಗೆ ಇಂಜೆಕ್ಷನ್ ತರಕ್ಕೆ ಯಾರೋ ಡಾಕ್ಟ್ರ್ ಹೇಳಿದ್ರು ಅಂದ ತಕ್ಷಣ ನನಗೆ ಭಾಳ ಅವ್ರ ಮೇಲೆ ಗರಂ ಆಗಿ ಹೇಳಿ, ಯಾವ ಕಾರಣಕ್ಕೂ ನೀವು ಇಂಜೆಕ್ಷನ್ನ ಹೊರಗೆ ತರಿಸ್ತಕ್ಕಂಥ ಕೆಲಸ ಮಾಡಬಾರ್ದು ಅಂತಂದಮೇಲೆ ಇಲ್ಲೇ ಕೊಡ್ತವಂಥ ಸಿಬ್ಬಂದಿಯವ್ರಿಗೆ ಹೇಳಿದ ಮೇಲೆ ಅವ್ರಿಗೆ ಈಗ ಶಿಫ್ಟ್ ಮಾಡಿಸಿದ್ದೀನಿ. ಅದ್ರ ಜೊತೆಗೆ ಮಕ್ಕಳು ಮೇಲೆ ಆಗಿರೋದ್ರಿಂದ ಭಾಳ ಒಂದು ಮಗು ವಾಮಿಟ್ ಮಾಡ್ತಕ್ಕಂಥ, ವಾಮಿಟ್ ಮಾಡಿರೋದ್ರಿಂದ ಸ್ವಲ್ಪ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆ ಮಗುಗೆ ಒಂದು ಸ್ವಲ್ಪ ಗಂಭೀರವಾಗಿರೋದ್ರಿಂದ ಅವ್ರಿಗೆ ಹೆಚ್ಚಿನ ಗಮನ ಹರಿಸಿ ಅಂತಂದೇಳಿ ಸಹ ನಾನು ಸಂಬಂಧಪಟ್ಟ ಡಾಕ್ಟ್ರಿಗೆ ಹೇಳಿದ್ದೀನಿ. ಅವ್ರನ್ನ ಹೆಚ್ಚಿನ ಚಿಕಿತ್ಸೆಗೆ ಅಲ್ಲಿ ಮಕ್ಕಳ ವಾರ್ಡಿಗೆ ಸಹ ಶಿಫ್ಟ್ ಮಾಡೋಂಥ ವ್ಯವಸ್ಥೆಯನ್ನು ಮಾಡಿ, ಮತ್ತೆ ಏನಾದರೂ ಹೆಚ್ಚಿನ ಚಿಕಿತ್ಸೆ ಬೇಕಾದರೆ ನಾನು ಬಾಪೂಜಿಗೆ ಅಥವಾ ಬೇರೆ ಕಡೆ ಶಿಫ್ಟ್ ಮಾಡಿ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸೋಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ. ಮತ್ತು ಯಾಕಂದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಾಯಿ ಹಾವಳಿ ಜಾಸ್ತಿ ಆಗ್ತಾಯಿದೆ. ನಾನು ಯಾವ ರೀತಿ ಅಂದರೆ ಈಗೆಲ್ಲ ಬೆಂಗಳೂರು ನಗರ ಪ್ರದೇಶದಲ್ಲಿ ಯಾವ ರೀತಿ ಈಗ ಸಂತಾನ ಇದನ್ನು ನಿಯಂತ್ರಣಕ್ಕೆ ನೀವು ಇಂಜೆಕ್ಷನ್ ಇದು ಮಾಡ್ತೀರೋ ಆ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ CS ಅವರು ಮತ್ತು EO ಅವರು ಮತ್ತು PDO ಮತ್ತು ನಮ್ಮ ಸಿಬ್ಬಂದಿ ವರ್ಗ ಅವರು ಪ್ರತಿ ಗ್ರಾಮದಲ್ಲಿ ಈ ಥರ ನಾಯಿಗಳ ಹಾವಳಿಯನ್ನು ತಡೆಗಟ್ಟಬೇಕು. ಯಾಕಂದರೆ ನಾನೀಗ ಟ್ರೀಟ್ಮೆಂಟ್ ಕೊಡಿಸ್ತಕ್ಕಂಥ ಸಂದರ್ಭದಲ್ಲಿ ಐದು ಹುಡುಗರಿಗೆ ಗುಡಾಳಿಂದ ಒಂದು ಪೇಷಂಟ್ ಬಂತು ನಮ್ಮ ಕ್ಷೇತ್ರದ. ಅದು ಹುಡುಗ 10 ವರ್ಷದ ಹುಡುಗ, 7-8 ವರ್ಷದ ಹುಡುಗ, ಅವನಿಗೆ ನಾಯಿ ಕಡಿದೈತಿ, ಅವನಿಗೆ ಕೈಯನ್ನು ಕಚ್ಚಿರ್ತಕ್ಕಂಥದ್ದು ಬಂದರು, ಅವನಿಗೆ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ. ಈ ರೀತಿ ನಮ್ಮ ಭಾಗದಲ್ಲಿ ಈಗ ನಾವೆಲ್ಲ ನಾಯಿ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೇನೆ. ಮತ್ತು ನಾವು ಸಹ ಅದ್ರ ಬಗ್ಗೆ ಜಾಗೃತಿ, ನಮ್ಮ ರೈತರಿಗೆ ಸಹ ನಾನು ಜಾಗೃತ ಆಗಿರ್ರಿ, ಎಚ್ಚರಿಕೆಯಿಂದ ಇರೋಂಥಲ್ಲಿ ಅವ್ರನ್ನ ಮನವಿ ಮಾಡ್ತಾನೆ ಇರ್ತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತಾರೆ. ಇದು ನಾಯಿ ಒಟ್ಟ ಕರೆ ನಾಯಿ ಅಂತ, ಅದು ಆ ಊರಿನ ನಾಯಿ ಅಲ್ಲ, ಅದು ಹೊರಗಡೆಯಿಂದ ಬಂದೈತಿ.
ಹಾಂ ಹಾಂ ಹಾಂ.
ಬಂದು ಅದು ದಾಳಿ ಮಾಡಿದ ತಕ್ಷಣ ಈ ಊರವರೆಲ್ಲರೂ ಬೆನ್ನತ್ತಿ ಅದು ಹೊಲದಲ್ಲಿ ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ.
ಅದನ್ನು ಗ್ರಾಮೀಣ ಗ್ರಾಮದ ಎಲ್ಲ ಗ್ರಾಮದ ನಮ್ಮ ಹಿರಿಯರೆಲ್ಲ ಅಲ್ಲಿ ಯುವಕರು ಅದನ್ನ ಪತ್ತೆ ಹಚ್ತಕ್ಕಂಥದ್ರಲ್ಲಿ ಕಾರ್ಯಮುಖ ಆಗ್ಯಾರ. ಆ ನಾಯಿಯನ್ನು ಕೂಡಲೇ ಅದನ್ನ ಬಂಧಿಸ್ತಾ ಇದಕ್ಕೆ ಅದನ್ನ ಬಂಧಿಸಿ ಅದು ಹುಚ್ಚು ನಾಯಿಯೋ ಏನಂತಂದೇಳಿ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಅನುಕೂಲ ಆಕೈತೆ. ಅದರಿಂದ ಡಾಕ್ಟ್ರು ಸಹ ನಾಯಿ ಆದಂತ ಕೇಳಿದ್ರು. ಅದನ್ನ ನಮ್ಮ ಅಲ್ಲಿ ಗ್ರಾಮಸ್ಥರು ಈಗ ಅದನ್ನ ಶೋಧನೆ ಮಾಡ್ತಾ ಇದ್ದಾರೆ. ಅದನ್ನ ಬೆಳಗ್ಗೆ ಗೊತ್ತಾಗುತ್ತೆ. ಅದು ನಾಯಿಯನ್ನು ಹಿಡಿದು ಅದನ್ನ ಬೇರೆ ಕಡೆ ಶಿಫ್ಟ್ ಮಾಡೋಂಥ ವ್ಯವಸ್ಥೆ ಮಾಡಿಸ್ತೇವೆ. ಸ್ನೇಹ ಅನ್ನೋ ಮಗು ಸ್ವಲ್ಪ ವಾಮಿಟ್ ಮಾಡ್ತೈತೆ. ವಾಮಿಟ್ ಬಂತಂದ್ರೆ ಸ್ವಲ್ಪ ನಮಗೆ ಇದಾಕೈತೆ, ಭಯ. ಅದರಿಂದ ಅವರಿಗೆ ಹೆಚ್ಚಿನ ಚಿಕಿತ್ಸೆ ಕೊಡೋಂಥದ್ರ ಬಗ್ಗೆ ಡಾಕ್ಟ್ರಿಗೆ ಸೂಚನೆ ಕೊಟ್ಟಿದ್ದೆ. ಇನ್ನು ಉಳಿದ್ರೆಲ್ಲ ಅವ್ರಿಗೆ ಯಾರಿಗೆ ಸರ್ಜರಿ ಅವರು ಏನು ಟ್ರೀಟ್ಮೆಂಟ್ ಕೊಡ್ತಾರೋ ನೋಡ್ಕೊಂಡು ಅದು ಚಿಕಿತ್ಸೆ ಮುಂದುವರೆದೈತಿ. ಬೆಳಗ್ಗೆ ಅವ್ರು ನೋಡ್ಕೊಂಡು ಮುಂದಿನ ಕಾರ್ಯ ಮಾಡ್ತಾರೆ.
ಪಕ್ಕದ ಹಳ್ಳಿಯಲ್ಲಿ ಏನಾದ್ರು ಅಟ್ಯಾಕ್ ಮಾಡಿದ್ರೆ ಸರ್ ಅಲ್ಲಿ ಅಷ್ಟೇನಾಗಿರೋದು?
ಈಗ ಅದು ಕಣಿ ಬೀಳ್ಚಲ್ಲಿ ಹೋಗಿತ್ತಂತಂದ್ರು. ಅಲ್ಲಿ ಕಣಿ ಅಲ್ಲಿಂದ ಬಂದು ಅಲ್ಲಿ ಬಂದಂತಂದ್ರು, ಕಣಿ ಬೀಳ್ಚಿ ಬಂದು ಅಲ್ಲಿ ಬಂದಂತಂದ್ರು. ಈ ರೀತಿ ಅದು ಎಲ್ಲ ಕಡೆಗೆ ಹಳ್ಳಿಯಲ್ಲಿ ಈ ಥರ ದಾಳಿ ಮಾಡ್ತಾರಂದ್ರೆ ಅದು ಕೂಡಲೇ ಪೊಲೀಸರು ಮತ್ತು ನಮ್ಮ ಸಿಬ್ಬಂದಿಯರು ಅದನ್ನು ಕಾರ್ಯಾಚರಣೆ ಮಾಡಿ ಅದನ್ನ ಬಂಧಿಸ್ತಕ್ಕಂಥ ಕೆಲಸ ಮಾಡೋಕ್ಕೆ ಸೂಚನೆ ನಾನು ಮಾತಾಡ್ತೇನೆ ಈಗ ಪೊಲೀಸ್.